ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ನಾವು ಶುರು ಮಾಡಕತ್ತೀನಿ ನೋಡ್ರಿ, ನಮ್ಮ ಸಿದ್ದು ಕೆಲಸ ನೋಡ್ರಿ. ಸಂಡೇ ನಾನು ಧೀರಜ್ ಆ್ಯಕ್ಚುಲಿ ಹೊರಗೆ ಹೋಗಿದ್ವಿ. ಅದ ನಿನ್ನೆ ವ್ಲಾಗ್ನಾಗ ನಿಮಗೆ ಹೇಳಿದ್ನಲ್ರಿ, ತಿರುಪು ಹಾಕ್ಸ್ಕೊಂಬರ್ಬೇಕು ಮತ್ತು ಸಖಿ ಮಂಜದ್ದು ನಮ್ದು ಫ್ಲವರ್ ಜಪ್ಲ ಸಖಿ ಇಲ್ಲ, ಅದ್ರದ್ದು ಗಿಫ್ಟ್ ತೊಗೊಂಬರ್ಬೇಕು ಅಂತಂದು ಹೇಳಿ. ಸೊ ತೊಗೊಂಡು ಜಸ್ಟ್ ಮನೆಗೆ ಬಂದೆ ಅಂದ್ರೆ ವ್ಲಾಗ್ ಶುರು ಮಾಡಿ ನಿಮ್ಗೆ ತೋರಿಸ್ಬಿಟ್ಟು ಮತ್ತೆ ವ್ಲಾಗ್ ಸಾಯಂಕಾಲ ಏನಾಯಿದ್ರೆ ಏನಾದರೂ ಇದ್ರೆ ಶೇರ್ ಮಾಡ್ಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿ ವ್ಲಾಗನ್ನ ಶುರು ಮಾಡಿದ್ದೆ. ಬೆಳಗ್ಗೆ ಏನ್ರಿ ಸಂಡೇ ಅಂತಂದ್ರೆ ಎಕ್ಸ್ಟ್ರಾ ಕೆಲಸ. ಮತ್ತು ಇಡ್ಲಿಗಂತೂ ಹಾಕ್ಕೊಂಡಿದ್ದೆಲ್ಲ ನಿನ್ನೆ ಬ್ಲಾಗ್ನಾಗ ಹೇಳಿದೆ ನಿಮ್ಗೆ ಇಡ್ಲಿ ಹಾಕ್ತೀನಿ ಅಂತ. ಸೊ ಇಡ್ಲಿ ಮಾ ಬೆಳಗ್ಗೆ ಅದು ಇಡ್ಲಿ ಆಗಿತ್ತು ಬ್ರೇಕ್ಫಾಸ್ಟಿಗೆ. ಇನ್ನೂ ಸ್ವಲ್ಪ ಸಾಂಬಾರು ಉಳ್ಕೊಳತ್ತೆ, ಇನ್ನೂ ಒಂದು ಏಳೆಂಟು ಇಡ್ಲಿ ಅಂತೂ ಉಳ್ಕೊಂಡವು. ಮತ್ತು ನಿನ್ನೆ ಪಾವು ಭಾಜಿ ಐತಿ ನಮ್ಮ ಸರಿಗೆ, ಪಾವು ಭಾಜಿ ಇಟ್ಬಿಟ್ರೆ <laughs> ಪಾವು ಭಾಜಿ ಇಟ್ಬಿಟ್ರೆ ಸ್ವಲ್ಪ ಬಾಜಿ ಉಳ್ದಿತ್ತು. ಇನ್ನೂ ಸ್ವಲ್ಪ ಪಾವು ತರಿಸ್ಕೊಟ್ರೆ ಅವ್ನು ಮತ್ತೆ ಸಾಯಂಕಾಲ ತಿಂತಾನೆ ಅಂತಂದು ಬಾಜಿ ಫ್ರಿಜ್ನಾಗ ಇಟ್ಟಿನಿ. ಇನ್ನೊಂದು ಸ್ವಲ್ಪ ಇಡ್ಲಿನೂ ಉಳ್ಕೊಂಡವು, ಯಾರಿಗೂ ಹೊಟ್ಟೆನೂ ಹಸಿವಾಗಿಲ್ಲ. ಸೊ ಹೀಗಾಗಿ ಏನು ಮಾಡೋಕ್ಕೆ ಹೋಗಿದ್ದಿಲ್ಲ. ಸಂಡೇ ಅಂದರೆ ಏನಾಗತ್ತೆ ಅಂದ್ರೆ ತಿಂಡಿ ತಿನ್ನೋದು ಲೇಟ್ ಆಗ್ಬಿಡೋದ್ರೆ, ಹೀಗಾಗಿ ನೋಡ್ತೀವಿ ಸಾಯಂಕಾಲ ಏನಾದರೂ ಶೇರ್ ಮಾಡ್ಕೊಳ್ಳೋದು ವಿಶೇಷವಾಗಿ ಏನಾರು ಇತ್ತು ಅಂದರೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಮತ್ತೆ ನಾವು ಮುಂಜಾನಂತೂ ಕಂಟಿನ್ಯೂ ಮಾಡಿ ಮಾಡ್ತೀನಿ ವ್ಲಾಗ್. ಸೊ ಜಸ್ಟ್ ನಮ್ಮ ಸಿದ್ದು ಕೈ ತೊಗೊಂಡು ಬ್ಯಾಗ್ ಕೊಡ್ತೀನಪ್ಪ.
ಅಂತದ.
ಕೈ ಎರಡು ಕೈ ತಿಂದು ನಾನು ತೋರಿಸ್ತೀನಿ.
ಅಂಬ.
ಬಕ ಅಂಬಕ ನೋಡ್ರಿ, ಆಗಲೇ ಕಿತ್ತು. earrings ಅಂತ ಹೇಳಿದ್ನಲ್ಲ, earrings ಮತ್ತು ಒನ್ ಗ್ರಾಮ್ ಗೋಲ್ಡ್ದು ಇದು ಇತ್ತು ಮಂಗಳಸೂತ್ರ, ಮಿನಿ ಮಂಗಳಸೂತ್ರ ಅಂತೀವಲ್ಲ. ಸೊ ನಾನು ಇದನ್ನು ತೊಗೊಂಡೆ ನೋಡಿರಿ. ಚಾಯ್ಸ್ ಅದರ ತೊಗೋಬೋದು, ಇದರ ತೊಗೋಬೋದು. ನಾನು earrings ಮಸ್ತ್ ಅದಾವಲ್ರಿ. ನಾನು ಹಾಕ್ಕೊಳಂಗಿಲ್ಲ ಜಾಸ್ತಿ ಇವನ್ನ. ನಾನು ಹಾಕೋತೀನಿ, ನಾನು ಆಶಾ ಕೊಡ್ತೀನ ಗೊತ್ತಿಲ್ಲ. ಆಕಿ ಅಕ್ಕಿ ಹಾಕೋತಾಳೆ ಆಶಾ ಇಂಥವು. ನಾ ಜಾಸ್ತಿ ಹಿಂಗೆ ಉದ್ದನ ಇರ್ತಾವಲ್ರಿ ಅವನ್ನ ಅಷ್ಟು ಇಷ್ಟಪಡಂಗಿಲ್ಲ. ಮೇಲ್ ಗುಂಡ ಇರ್ತಾವಲ್ಲ ಅದಷ್ಟು ಹಾಕೋತೀನಿ. ಯಾಕಂದರೆ ನನ್ನ ನನಗೆ ಅಷ್ಟು ಸೂಟ ಆಗಂಗಿಲ್ಲ, ಸರಿ ಅನ್ಸಂಗಿಲ್ಲ ನನಗೆ. ಹಾಕ್ಕೊಂಡು ರೂಢಿ ಇಲ್ಲಲ್ಲ, ಹೀಗಾಗಿ ನೋಡೋಣ ಗಿಫ್ಟ್ ಯಾಕೆ ಬಿಡಬಾರ್ದು ಅಂತ ತೊಗೊಂಬಂದು ಇಟ್ಕೊಂಡಿನಿ.
ಅಂಬ ಚಲೋ ಇಲ್ಲ.
ಇನ್ನೊಂದು ಚಲೋ ಇಲ್ಲ ಅಂಬ, ಹ್ಞೂ ಚಲೋ ಇಲ್ಲ ಅಂತದ ಹಂಗೆ ಇಟ್ಕೊಬಿಡಪ್ಪ.
ಈ ಥರ ನಮ್ಮದು ಮೆಂಬರ್ಶಿಪ್ ಆದ್ರೆ ಕಾರ್ಡ್ ಇರುತ್ತಲ್ರಿ, ಈ ಕಾರ್ಡ್ ಒಯ್ಬೇಕು. ಆಮೇಲೆ ಅವ್ರ ಅಂಗಡಿಗೆ ಒಂದು ಕೂಪನ್ ಕೊಟ್ಟಿರ್ತಾರಲ್ಲ, ಈ ರೀತಿ ಈ ರೀತಿ ಒಂದು ಕೂಪನ್ ಇರ್ತೈತಿ. ಕೆಳಗಿಂದೆಲ್ಲ ಫಿಲ್ ಮಾಡಿ ತುಂಬಿ ಕೊಟ್ಟು ಬಂದೆ. ಇದು ಅಂದರೆ ಇದು ನಮ್ಮದು ಸಖಿ ಮಂಚದ ಕಾರ್ಡ್ ಇರ್ತೈತಿ. ಇದನ್ನ ಎರಡು ಒಯ್ದು ನಾವು ತರಬೇಕು. ಅದೊಂದು ಕೆಲಸ ಮುಗಿಸ್ಕೊಂಬಂದೆ, ಯಾಕಂದ್ರೆ ಮತ್ತೆ ಸ್ಟಾಕ್ ಮುಗಿದ್ಬಿಡ್ತಾವಲ್ರಿ, ಹಿಂಗಾಗಿ ಒಂದೊಂದ್ಸತಿ ಸಿಗೋದೇ ಇಲ್ಲ. ಅದ್ರ ಜೊತೆಗೆ ನೋಡಿ ತಿರುಪಿ ಹಾಕ್ಸ್ಕೊಂಬಂದೆ. ಹಂಗೆ ಬರೋ ಮುಂದೆ ನೆಹರು ನಗರಕ್ಕೆ ಹೋಗಿ ಒಂದು ಹದಿನೈದು ದಿನ ಆಗಿತ್ತು, ಹಂಗೆ ಒಂದೇ ಕಿವಿಯಿಂದ ಇದ್ದೆ. ಸೊ ಮೊನ್ನೆ ವಟ ವಟಪೂರ್ಣಿಮಾ ಪೂಜೆಗೂ ತೊಗೊಂಬರ್ಬೇಕು, ಹಾಕ್ಸ್ಕೊಂಬರ್ಬೇಕಂದ್ರೆ ಹೋಗಾಕನ ಆಗಿರಲಿಲ್ಲ. ಬರೀ ಮನ್ಯಾಗ ಕೆಲಸ, ಇವಂದು ಕ್ಲಾಸು, ಆಮೇಲೆ ಮೊಬೈಲು ಒಂದು ಹಂಗೆ ಆಗಿರ್ತೈತಿ, ಫ್ರೀ ಒಂದು ಇರಂಗಿಲ್ಲಲ್ರಿ. ಸೊ ಹೀಗಾಗಿ ಹೋಗೋಕೆ ಆಗಿದ್ದಿಲ್ಲ. ಮತ್ತು ಇನ್ನು ಸ್ಟಾಕ್ ಮುಗಿದು ಅಂದ್ರೆ ಮತ್ತೆ ಗಿಫ್ಟಿಗೆ ಒಂದು ತಿಂಗಳ ಎರಡು ತಿಂಗಳ ವೇಟ್ ಮಾಡ್ಬೇಕಲ್ಲ, ಹೀಗಾಗಿ ಬೇಡ ಅಂತಂದೇಳಿ ನಾನು ಹೋಗಿ ತೊಗೊಂಡು ಬಂದೆ.
ಮಮ್ಮಿ, ರೋಜ ತೆಗ್ದಿದ್ದೇನಿದೆ?
ಇವತ್ತು ಹೆಂಗೂ ಸಂಡೇ ಇತ್ತು, ಜಸ್ಟ್ ಬಂದೆ ನೋಡ್ರಿ. ಕೂದಲೆಲ್ಲ ಧೀರಜನು ಅವನದು ಸ್ವಲ್ಪ ಏನೋ ಕೆಲಸ ಇತ್ತು ಅಂದ. ಸೊ ಹೀಗಾಗಿ ಇಬ್ಬರು ಹೋಗಿ ಬಂದ್ವಿ. ಇನ್ನು ಬೆಳಗ್ಗೆ ಅಂತ ಬ್ರೇಕ್ಫಾಸ್ಟಿಗೆ ನಾನು ಇಡ್ಲಿನೇ ಮಾಡಿದ್ದೆ, ಇಡ್ಲಿನೂ ಒಂದು ಸ್ವಲ್ಪ ಇದ್ದು. ಸೊ ಹೀಗಾಗಿ ರಾತ್ರಿಗೆ ಒಂದು ಸ್ವಲ್ಪ ಏನಂದ್ರೆ ಪಾವು ಭಾಜಿ ಒಂದು ಸ್ವಲ್ಪ ಐತಲ್ರಿ, ಭಾಜಿ ಐತಿ, ಪಾವು ಒಂದು ಮೂರೇನೆ ಎರಡೇ ಮೂರೇನೆ ಇದ್ವಲ್ಲ, ಹಿಂಗಾಗಿ ಮತ್ತು ಆ ಭಾಜಿಗೆ ಪಾವು ತರಿಸ್ಕೊಟ್ರೆ ನಮ್ಮ ಸಿದ್ದು ಅಂತೂ ರಾತ್ರಿ ಊಟ ನಮ್ಮ ಸಿದ್ದಂದು ಆಗಿಬಿಡುತ್ತೆ. ಇಲ್ಲ ಒಂದು ಸ್ವಲ್ಪ ಮ್ಯಾಕರೋನಿ ಭಾಳ ದಿನ ಆಗಿತ್ತು ಅಂತಂದು ತೊಗೊಂಬಂದೀನಿ.
ಮಮ್ಮಿ, ಇವತ್ತು ಮಾಡ್ಬೇಡಲ್ಲ, ಸಂಜೆ ಮುಂದೆ ಮಾಡ್ಬೇಡ.
ಹ್ಞೂ ಹ್ಞೂ ಓಕೆ, ಸಾಯಂಕಾಲ ಜಸ್ಟ್ ತೊಗೊಂಬಂದೆಲ್ಲ ಹೆಂಗೈತಿ.
ಐದೂವರೆ.
ಹಾಂ, ಐದುವರೆ ಆಗಿರ್ಬೇಕಲ್ಲ ಅಂತ ತಗೋ ಮಾಡ್ತೀನಂತ. ಹ್ಞೂ ರಾತ್ರಿ ಒಟ್ಟು ಮಾಡ್ತೀನಿ, ಟೈಮ್ ಆಗಲಿ ಐದು ಗಂಟೆ ಆಗಿ ಮಾಡ್ತಾನೆ.
ಹ್ಮ್
ರಾತ್ರಿ ಊಟಕ್ಕೆ ಮಾಡಿಬಿಡ್ತಾನೆ, ನೀವು ಊಟ ಹೋತ ಐದು ಗಂಟೆಗೆ.
ಇಲ್ಲ.
ಹ್ಞೂ ಯಾವಾಗಾರ ಒಂದೊಂದು ಸತಿ ತಿಂತಾನಂದ್ರೆ ಈಗ ಜಂಕ್ ಫುಡ್ ಅಂತ ಹೇಳ್ಯಾರಂತ ಅವ್ರ ಮ್ಯಾಮ್. ಒಂದು ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ. ಭಾಳ ದಿನ ಆಗಿತ್ತು ಊರಿಂದ ಬಂದಿಂದ ನಾವು ಒಟ್ಟ ಮಾಡಿಲ್ಲ. ನೀವು ಪಾಸ್ತಾ ಅದು ಮ್ಯಾಗಿ ಅಂತ ಏನೂ ಮಾಡೇ ಕೊಟ್ಟಿಲ್ಲ ನಾನು. ಸೊ ಸ್ಕೂಲ್ ಇತ್ತಂದ್ರೆ ಆ ಥರ ಏನೂ ಅಲೌಡ್ ಇರಂಗಿಲ್ಲ. ಸಂಡೇ ಹಿಂಗೆ ಏನರ ಇತ್ತಂದ್ರೆ ಸ್ಯಾಟರ್ಡೆ ಸಂಡೇ ಏನಾರ ಈ ಥರ ಪಾವ್ ಭಾಜಿ ಅವು ಇದು ಮಾಡಿದ್ರೆ ಇದು ಮಾಡಂಗಿಲ್ಲ. ಯಾವಾಗಾರ ಒಂದು ಸತಿ ಮ್ಯಾಗಿ ಮಾಡಿಕೊಟ್ಟಿರ್ತೀನಿ. ಈಗ ಅವನಿಗೆ ಗೊತ್ತಾಗೋದು ಜಾಸ್ತಿ ಇಂಥವು ಜಂಕ್ ಫುಡ್. ಆದರೆ ಪಿಜ್ಜಾ ಬರ್ಗರ್ ಇಂಥವಂತೂ ಬೇಕೇ ಬೇಕ್ರಿ. ಸೊ ನಮ್ಮ ಸಿದ್ದಂದು ಈ ಥರ ನಡ್ದೈತಿ. ಮತ್ತೇನಾದ್ರು ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಮತ್ತು ಇಲ್ಲ ಅಂದ್ರೆ ನಾಳೆಯಿಂದ ಮತ್ತೆ ಮಾರ್ನಿಂಗ್ ರೂಟೀನ, ರೆಗ್ಯುಲರ್ ರೂಟೀನ ಮತ್ತು ರೆಗ್ಯುಲರ್ ವ್ಲಾಗ್ಸ್ಗಳು ಏನಾದ್ರು ಶೇರ್ ಮಾಡ್ಕೋದಿದ್ರೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಬಂದೆಲ್ಲ ಸ್ವಲ್ಪ ಇನ್ನೂ ಟೀ ಮಾಡ್ಕೋಬೇಕು, ಇನ್ನೂ ಪಾತ್ರೆ ಅದಾವು.
ಅಮರ್ಜೀತ್ ಸಡ್ಡ, ಅಮರ್ಜೀತ್.
ಫಸ್ಟ್ ವ್ಲಾಗ್ ಶುರು ಮಾಡಿ ನಿಮ್ಗೆ ತೋರಿಸಿದ್ರಾತು ಅಂತಂದು ಹೇಳಿ. ಇನ್ನೂ ಬ್ಯಾಗೂ ಸಹ ಅಲ್ಲಿ ಕಾ ಇದು ಐತೆ ನೋಡ್ರಿ, ಅದು ಇಲ್ಲೇ ಐತಿ.
ಬ್ಯಾಗು ಹಂಗೆ ಇಟ್ಟು, ಎಲ್ಲ ಹಂಗೆ ಇಟ್ಟು ಅದ್ರಾಗ ಹಾಕು. ಹಂಗೆ ವ್ಲಾಗ ಶುರು ಮಾಡೇನಿ ನೋಡ್ರಿ. ಇನ್ನು ಸ್ವಲ್ಪ ಈವ್ನಿಂಗ್ ರೂಟೀನ್ ಎಲ್ಲ ಎಲ್ಲ ರೂಟೀನ್ ಮುಗಿಸ್ಕೊತೀನಿ. ಫಸ್ಟ್ ಪಾತ್ರೆ ಒಂದು ಸ್ವಲ್ಪ ತೊಳ್ಕೊಂಡು ಕ್ಲೀನ್ ಎಲ್ಲ ಮಾಡಿಕೊಂಡು ಆಶಾರ್ ಮನೆಗೆ ಹೋಗೋಕೆ ಆಗಲಿಲ್ಲ, ಯಾಕಂದ್ರೆ ಧೀರಜನ ಇದ್ನಲ್ಲ, ಹಿಂಗಾಗಿ ಸ್ವಲ್ಪ ಅವಂದು ಏನೋ ಕೆಲಸ ಐತಿ ಅಂತಂದು ಹೋದ್ವಿ ನಾವು. ಹಿಂಗಾಗಿ ನಮ್ಮ ಕೆಲಸ ಅಷ್ಟ ಮುಗಿಸ್ಕೊಂಡ್ ಬಂದ್ವಿ.
Wow.
Just vlog ಹಂಗಾರೆ ಶುರು ಮಾಡಿ ಶೇರ್ ಮಾಡ್ಕೊಂಡು ಬರ್ತೀನಿ. ಇಲ್ಲಾಂದ್ರೆ ಮತ್ತೆ ತೆಗೆದು ಇಟ್ಬಿಟ್ನೆ ಅಂತಂದ್ರೆ ಮತ್ತೊಂದು ಅದಕ್ಕೆ ಒಂದು ಸತಿ ಬ್ಲಾಗ್ ಶುರು ಮಾಡೋದು ಆಗ್ತೈತಿ. ಯಾವಾಗಾರ ಹಾಕೊಳಕ್ಕೆ ಮಸ್ತ್ ಅದಾವ ಅಂದ್ರೆ ಮಸ್ತ್ ಅದಾವ ನೋಡ್ರಿ. ಚಲೋ, ಮತ್ತೆ ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಮುಂಜಾನೆ ಮಾಡ್ತೀನಿ. ನಮಸ್ಕಾರ ಎಲ್ಲರಿಗೂ, welcome back to my channel. ನಿನ್ನೆ ಬ್ಲಾಗ್ ಏನಿತ್ತಲ್ರಿ ಸಾಯಂಕಾಲ ಏನು ಶುರು ಮಾಡಿದ್ದಲ್ಲ, ಆ ಬ್ಲಾಗನ್ನು ಮತ್ತು ನಾನು ಈಗ ಮಾರನೇ ದಿನ ಬೆಳಗ್ಗೆ ಈಗ ಕಂಟಿನ್ಯೂ ಮಾಡಕತ್ತೀನಿ. ಟೈಮಲ್ಲಿ ಹನ್ನೆರಡು ಗಂಟೆ ಆಗಕ್ಕೆ ಬಂದೈತಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನಿ. ಸಿದ್ದನ ಸ್ಕೂಲಿಗೆ ಹೋಗ್ಯಾನ, ಧೀರಜನ ಆಫೀಸ್ಗೆ ಹೋಗ್ಯಾನ, ಮತ್ತು ನಮ್ಮ ಮನೆಯವರು ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಅವ್ರವ್ರು ಹೋದ್ರು. ನಂದು ಮಾರ್ನಿಂಗ್ ರೂಟೀನ್ ಯೋಗ ಕ್ಲಾಸ್ ಎಲ್ಲ ಮುಗೀತು. ಮುಂಜಾನೆ ಕ್ಲಾಸಿಗೆ ಹೋಗೋದಕ್ಕಿಂತ ಮೊದಲು ನಾನು ಹಿಟ್ಟು ಸಾರಿ ಕೆಳಗೆ ಸ್ಟ್ಯಾಂಡ್ ಇಟ್ಟಿದ್ದೆ ನೋಡ್ರಿ. ನನಗೆ ಇಟ್ಟಿತ್ತಲ್ಲ ಅಂತ ಅನ್ಕೊಂಡಿದ್ದೆ, ಸ್ಟ್ಯಾಂಡ್ ಇಟ್ಟಿದ್ದೆ ಕೆಳಗಡೆ. ಯೋಗಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಏನು ಮಾಡಿದ್ದೆ ಅಂತಂದ್ರೆ, ಇಲ್ಲ ಬೆಳಿಗ್ಗೆ ಫಸ್ಟ್ ಎದ್ದ ತಕ್ಷಣ ಕಲಸಿದೆ ನಾನು. ಈ ಹಿಟ್ಟು ಕಲಸಿಟ್ಟು, ಅಲ್ಲ ಹಿಟ್ಟಿಗೆ ಅದು ಎಣ್ಣೆ ಮತ್ತು ನಾನು ಸ ಹಾಲು ಸಕ್ಕರೆ ಕಾಯಿಸ್ತೀನಲ್ರಿ. ಫಸ್ಟು ಅಡುಗೆ ಮನೆಗೆ ಬಂದ ತಕ್ಷಣ ಎಲ್ಲ ಫ್ರೆಶ್ ಆಗಿ ಬರ್ ಬಂದೆಲ್ಲ ಬಂದ ತಕ್ಷಣ ಬೆಳಗ್ಗೆನ ಎಣ್ಣೆ ಅದೆಲ್ಲ ಕಾಸಿ ಇಟ್ಟಿದ್ದೆ. ಧೀರಜಿಂದ ಮತ್ತು ಸಿದ್ದುಂದ ಟಿಫಿನ್ ಆಗೋಷ್ಟೊತ್ತಿಗೆ ಅಂತಂದ್ರೆ ಇದು ಹಾಲು ಮತ್ತು ಎಣ್ಣೆ ಇರುತ್ತಲ್ಲ ತಣ್ಣಗಾಗ್ಬಿಟ್ಟಿತ್ತು. ಸೊ ಮೊದಲು ಅದನ್ನ ಹಿಟ್ಟು ಕಲಸಿಟ್ಟು ಮತ್ತು ನಂದೆಲ್ಲ ಕಸ ಗುಡಿಸೋದು ಅದೆಲ್ಲ ಇರ್ತದಲ್ಲ. ಯಾಕಂದ್ರೆ ಸಿದ್ದು ಹೋಗೋ ತನಕ ನಾವು ಏನೂ ಮಾಡೋಕ್ಕಾಗಂಗಿಲ್ಲ. ಕಿಚನಾಗಿನ ಕೆಲಸ ಬಿಟ್ಟು ಒಂದೊಂದು ಸತಿ ತೀರನ ಬೇಗ ಎದ್ದಿದ್ದೆ, ಹಬ್ಬ ಅದು ಇತ್ತಂದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ಏನು ಮಾಡ್ತೀನಿ, ಅವ್ನು ಹೋದ್ಮೇಲೆ ನಾನು ಸ್ವಲ್ಪ ಟೀ ಅದು ಕುಡಿದು ಮತ್ತು ಕಸ ಗುಡಿಸೋದು ಆ ಥರ ಎಲ್ಲ ಮಾರ್ನಿಂಗ್ ರೂಟೀನ್ ಇರ್ತೈತಿ. ಮತ್ತು ಧೀರಜ್ ಎಂಟು ಗಂಟೆ ಮೇಲೆ ಹೋಗ್ತಾನಲ್ರಿ, ಹೀಗಾಗಿ ಏನು ಮಾಡಿದೆ ಅಂತಂದ್ರೆ ಬೆಳಗ್ಗೆ ನಾನು ಇವತ್ತು ಮತ್ತೆ ಒಂದು ಒಂದು ಕೆ ಜಿಗೆ ಒಬ್ರಿಗೆ ಮತ್ತೊಂದು ಕಾಲು ಕೆ ಜಿ ಒಬ್ಬರಿಗೆ ಒಂದು ಕಾಲು ಕೆ ಜಿದು ಶಂಕರಪಾಳೆ ಆರ್ಡ್ರ್ ಇತ್ತು. ಏನಿದು ವ್ಲಾಗ್ನೇ ಬರೀ ಇದೆ ಹೇಳ್ತಾರ ಅಂತ ಅನ್ಕೋಬೇಡ್ರಿ. ಮತ್ತು ನನ್ನ ರೂಟೀನ್ ಹೆಂಗೈತೆ ಅದನ್ನ ಶೇರ್ ಮಾಡ್ಕೋತೀನಿ ಇವತ್ತು. ಜಸ್ಟ್ ಇವತ್ತಿಂದ ಅಂದರೆ ಡಿಫ್ರೆಂಟಾಗಿ ಅಂತಂದ್ರೆ ಇದೊಂದು ಸ್ವಲ್ಪ, ಮತ್ತು ಸ್ಪೆಷಲಾಗಿ ಅಂದರೆ ಇದನ್ನು ಮಾಡಕತ್ತೀನಿ. ಮತ್ತೊಂದು ಆರ್ಡರ್ ಇತ್ತು ನೋಡಿರಿ, ಶಂಕರಪಾಳೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಕರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾನು ಇವತ್ತಿನ ಎಕ್ಸ್ಟ್ರಾ ಕೆಲಸ ಅಂದ್ರೆ ಇದನ್ನು ಮಾಡಕತ್ತೀನಿ. ಜೊತೆಗೆ ನಮ್ಮ ಸಿದ್ದುಗ ಸ್ವೀಟ್ ಶಂಕರಪಾಳೆ ಅಂದ್ರೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಹೀಗಾಗಿ ಅವನಿಗೆ ಸ್ಪೈಸಿ ಬೇಕಂತ ಸ್ಪೈಸಿ ಶಂಕರಪಾಳೆ ಮಾಡಿಕೊಡು ಅಂತ ಹೇಳೋಣ. ಹೆಂಗಾದ್ರೂ ಅವನಿಗೆ ಬ್ರೇಕ್ ಬ್ರೇಕ್ಫಾಸ್ಟಿಗೆ ಅದು ಬೇಕಾಗತ್ತಲ್ರಿ. ಸೆಕೆಂಡ್ ಬ್ರೇಕ್ ಏನಿರ್ತಲ್ಲ ಸ್ನ್ಯಾಕ್ಸ್ ಏನಾದರೂ ಒಯ್ತಿರ್ತಾನೆ. ಸೊ ಹೀಗಾಗಿ ಅವನಿಗೆ ಖಾರದ ಶಂಕರಪಾಳೆ ಹಿಟ್ಟು ಒಂದು ಸ್ವಲ್ಪ ಕಟ್ಟಿ ಇದು ಹಿಟ್ಟು ನಾದಿ ಇಟ್ಕೊಂಡೀನಿ. ಮತ್ತು ಸ್ವೀಟ್ ಅವ್ರಿಗೆ ಕೊಡೋಕ್ಕಾಯ್ತು, ಮತ್ತು ನಮಗೆ ಉಳಿದ್ರೆ ಒಂದು ಸ್ವಲ್ಪ ನಮಗೂ ಬರ್ತಾವೆ ಅಂತಂದು ಹೇಳಿ. ಈ ಮಳೆಗಾಲ ಅಂತೂ ಅಷ್ಟೇ ಶುರುವಾಗಿಲ್ಲ ರೀ, ಮಳೆ ಹಂಗೆ ಬರ್ತೈತಿ. ಇವತ್ತು ಮತ್ತೆ ಇಷ್ಟು ಮೊನ್ನೆ ಆತು, ಇವತ್ತು ಇಷ್ಟು ಬಿಸಿಲು ಅಂದ್ರೆ ಬಿಸಿಲು ಅಂದ್ರೆ ಅಷ್ಟು ಬಿಸಿಲು ಐತಿ. ಸೊ ಇನ್ನು ಮಳೆ ಜಿಟಿ ಜಿಟಿ ಹಿಡಿಯಕ್ಕೆ ಅಂತಂದ್ರೆ ಅಷ್ಟು ಹಿಡೀತು ಅಂತಂದ್ರೆ ಶಂಕರಪಾಳೆ ಅಷ್ಟು ಚಲೋ ಆಗಂಗಿಲ್ಲ. ಹವಾ ವಾತಾವರಣ ಇದು ಇರ್ತೈತಲ್ಲ ರೀ, ತಂಪು ಇರ್ತೈತಲ್ಲ. ಸೊ ಹಿಂಗಾಗಿ ಅವ್ರು ಮತ್ತೆ ಮಾಡಿಕೊಡು ಅಂದ್ರೆ ಇದನ್ನ ಕೊಟ್ಬಿಟ್ಲೆ ಮತ್ತೆ ಯಾರ್ದು ಬರ್ತೈತೋ ಗೊತ್ತಿಲ್ಲ, ಮತ್ತೆ ಅವ್ರಿಗೆ ಮಾಡಿಕೊಡು. ಸೊ ಚಲೋ ಆಗ್ತಾವೆ ಮತ್ತು ಕೇಳ್ತಾವು, ಕೇಳ್ತಾರ ಅಂದಾಗ ನಾನು ಮಾಡಿಕೊಟ್ಟಾಕ್ತೀನಿ. ನಾನು ಹಿಂದಿನ ಬ್ಲಾಗ್ನಾಗ ಹೇಳಿದ ಹೇಳಿನಲ್ರಿ, ನಾನು ಇಷ್ಟಪಡೋ ತಿಂಡಿ ಅದು ನಾನು ಇಷ್ಟಪಡೋ ಅಡುಗೆ ಯಾರಾದರೂ ನನಗೆ ಕೇಳಿದ್ರು ಅಂದ್ರೆ ನಾನು ಅವರಿಗೆ ಖಂಡಿತ ಮಾಡಿಕೊಡ್ತೀನಿ. ನನಗೆ ಬ್ಯುಸಿ ಇದ್ದರೂ ನಾನು ಟೈಮ್ ತೊಗೊಂಡು ಮಾಡಿಕೊಡ್ತೀನಿ. ಮೊದಲಿಂದ ಈಗಲ್ಲ, ಒಂದು ಏಳೆಂಟು ವರ್ಷದಿಂದ ತೊಗೊಳಕತ್ತಾರ. ಸೊ ಅವ್ರಿಗೆ ಮಾಡೋಕೆ ಬರಂಗಿಲ್ಲ, ಮತ್ತು ಇಷ್ಟು ನಂತರ ಸ ಇದು ಬರಂಗಿಲ್ಲ ಅಂತಂದು ಹೇಳ್ತಾರೆ. ಸೊ ಹೀಗಾಗಿ ಇಷ್ಟಪಡ್ತಾರಲ್ಲ, ಸುಮ್ಮ ಸುಮ್ಮನೆ ಅಂತ ತೊಗೊಳಂಗಿಲ್ಲ, ದುಡ್ಡು ಕೊಟ್ಟ ತೊಗೋತಾರೆ. ಹೀಗಾಗಿ ನಾವು ದುಡ್ಡು ಕೊಡ್ತೀವಿ, ಮಾರ್ಕೆಟ್ ರೇಟ್ ಹಾಕಿ ಕೊಡು ನಮಗೆ ಅಂತಂದು ಹೇಳ್ತಾರೆ. ಸೊ ಹಿಂಗಾಗಿ ಅವ್ರ ಸಲುವಾಗಿ ನಾನು ಮಾಡ್ತೀನಿ. ಸೊ ಇವತ್ತು ಹಂಗೆ ಮಾಡಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನಿನ್ನ ಮಾಡ್ಕೊಡ್ಬೇಕಿತ್ತು. ಮೈದಾ ಹಿಟ್ಟು ನಾನು ಡಿಮಾರ್ಟ್ನಾಗ ಹೆಚ್ಚು ಕಡಿಮೆ ಅಲ್ಲೇ ತೊಗೊಂಬಂದ್ಬಿಡ್ತೀನಿ, ಮೂರು ಕೆ ಜಿ ನಾಲ್ಕು ಕೆ ಜಿ ಹಿಂಗೆ. ಇವು ಯಾಕಂದ್ರೆ ನನಗೆ ನಡು ನಡು ಹೆಂಗಾದ್ರೂ ಆರ್ಡ್ರ್ ಇದ್ದೇ ಇರ್ತಾವಂತಂದು ಒಂದು ಸತಿ ಹೋದಾಗ ತಂದು ಇಟ್ಟು ತಂದು ಇಟ್ಕೊಂಡಿರ್ತೀನಿ. ನಿನ್ನೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಕಡಿಮೆ ಇತ್ತು, ಮತ್ತು ನಮ್ಮ ಮನೆಯವ್ರು ಒಂದು ಸ್ವಲ್ಪ ನಿನ್ನೆ ರಾತ್ರಿ ಅವ್ರು ಮೆಸೇಜ್ ಹಾಕಿದ ಮೇಲೆ ಸಾಯಂಕಾಲನೇ ಮೆಸೇಜ್ ಹಾಕಿದ್ರು. ಸೊ ಮತ್ತೊಂದು ಸ್ವಲ್ಪ ಮೈದಾ ಹಿಟ್ಟು ತಂದು ಕೊಟ್ಟರು. ನಾನು ಯಾವ ರೀತಿ ಶಂಕರಪಾಳೆ ಮಾಡ್ತೀನಿ ಅಂತ ಭಾಳ ಸತಿನೂ ಶೇರ್ ಮಾಡ್ಕೊಂಡಿದ್ದೆ. ಸ್ಪೆಷಲಾಗಿ ವ್ಲಾಗ್ನಾಗ ಅಂದ್ರೆ ರೆಸಿಪಿ ರೆಸಿಪಿನ ಒಂದು ಶೇರ್ ಮಾಡ್ಕೊಂಡಿದ್ದೀನಿ. ಎಷ್ಟೆಷ್ಟು ಯಾವ್ಯಾವ ಕ್ವಾಂಟಿಟಿ ಹೆಂಗೆ ಹಾಕ್ತೀನಿ ಏನು ಎತ್ತ ಎಲ್ಲನೂ ಶೇರ್ ಮಾಡ್ಕೊಂಡಿನಿ. ಸೊ ನನ್ನ ಚಾನಲ್ ಹೊಸಬ್ರು ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ಈ ಥರ ಒಳ್ಳೆ ಒಳ್ಳೆ ರೆಸಿಪಿನೂ ನೋಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಮೇನ್ ಕೆಲಸ ಕೆಲಸ ಅಂದರೆ ಇದು ಐತಿ ನೋಡ್ರಿ. ನಿನ್ನೆ ಅಷ್ಟು ಇದನ್ನ ಚುಚ್ಚಿಸ್ಕೊಂಬಂದ್ಮೇಲೆ ಇದೊಂದು ಸ್ವಲ್ಪ ನೋವು ಆಗ್ಬಿಟ್ಟತಿ. ಸೊ ನೋಡ್ರಿ, ಇವತ್ತೊಂದು ಸ್ವಲ್ಪ ನೋವು ಕಡಿಮೆ ಆಗ್ತದೆ. ಮತ್ತು ಅದು ಕೆಳಗಿನ ಬೆಡ್ರಲ್ಲಿ ಹಾಕೋಬೇಕಂತ ಮಾಡೀನಿ. ಚಿಕ್ಕದು ಬಟನ್ ಅದು ಇಟ್ಕೊಂಡಿರ್ತೀನಿ. ಸೊ ಯೋಗ ಮಾಡಿ ಬರ್ತೀವಲ್ಲ, ಅದೇನೋ ಫ್ರೆಶ್ ಅನ್ಸತ್ತೆ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಇಡೀ ದಿನ ನನಗೆ ಏನು ಕೆಲಸ ಮಾಡಿದ್ರು ಒಂಥರ ಸುಸ್ತು ಅನ್ಸಂಗಿಲ್ಲ, ಆ್ಯಕ್ಟಿವ್ ಆಗಿರ್ತೀನಿ. ಸೊ ಹಿಂಗಾಗಿ ಮತ್ತೆ ಯೋಗ ಅಂತೂ ಬಿಡಂಗಿಲ್ಲ ನಾನು. ಮುಖ ನೋಡ್ರಿ ಎಷ್ಟು ಇದು ಅನ್ನಿಸ್ತತಿ. ಏನು ಪೌಡ್ರು ಮೇಕಪ್ ಅದು ಏನು ಮಾಡ್ಕೊಳ್ಳೋದು ಬೇಡ, ಅಷ್ಟು ಒಂಥರ ಫ್ರೆಶ್ ಅನಿಸ್ತತಿ ಖರೆ ಹೇಳ್ಬೇಕಂದ್ರೆ. ಸೊ ಈಗ ಏನು ಮಾಡ್ತೀನಿ ಅಂತಂದ್ರೆ, ಬೆಳಿಗ್ಗೆ ಮಾಡಿದ್ದು ಒಬ್ಬನಿಗೆ ಉದುರು ಜುಣ್ಕ, ನಮ್ಮ ಸಿದ್ದುಗೆ ಟೊಮೆಟೊ ಈರುಳ್ಳಿ ಪಲ್ಯ ಇದೆಲ್ಲ ಆಗೈತಿ. ಸೊ ಮಧ್ಯಾಹ್ನ ನೋಡ್ತೀನಿ. ಧೀರಜ್ ಅಂತೂ ಇರಂಗಿಲ್ಲ ರೀ, ಬೆಳಿಗ್ಗೆ ಸಾಯಂಕಾಲ ಬರ್ತಾನೆ. ಹಿಂಗಾಗಿ ಮಧ್ಯಾಹ್ನ ಊಟಕ್ಕೆ ನೋಡೋನು. ಪಲ್ಯ ಅಂತೂ ಇನ್ನೂ ಐತಿ, ಅನ್ನ ಸಾರು ಇಡೋದಾದರೆ ಇಡ್ತೀನಿ, ಇಲ್ಲ ಬಿಸಿ ಬಿಸಿ ಅನ್ನ ಮೊಸರು ಹಿಂಗೇನಾದರೂ ಹಾಕ್ಕೊಂಡು ಊಟ ಮಾಡಿದ್ರಾತು ಅಂತಂದು ಹೇಳಿ ಬಿಟ್ಟೀನಿ. ಸೊ ನಾವು ಮೂರು ಜನ ಇರ್ತೀವಲ್ರಿ, ಹಿಂಗಾಗಿ ಸೊ ಮೇನ್ ಇವನ್ನ ಮಾಡಿ ತೆಗೆದು ಕೆಲಸ ಐತೆ ನೋಡ್ರಿ. ಸೊ ಈಗ ಪಟ ಪಟ ಶಂಕರಪಾಳೆ ಮಾಡಿ ತಕ್ಕೋತೀನಿ. ಎರಡು ಶಂಕರಪಾಳೆ ಮಾಡಿ ತಗೊಂಡು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹೆಂಗೆ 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 ಆಗ್ಯಾವು, ಎಷ್ಟೆಷ್ಟು ಮತ್ತೆ ತೋರಿಸ್ತೀನಿ. ಸೊ ನಿನ್ನೆ ವ್ಲಾಗು ಹಿಂಗಾತು ನೋಡ್ರಿ. ಸಂಜೆ ಮುಂದೆ ಏನು ಮಾಡೋಕ್ಕೂ ಆಗಲ್ಲ ಇದೆಲ್ಲ. ಮತ್ತೆ ಮೆಸೇಜ್ ಫೋನ್ ಎಲ್ಲ ಬಂದಮೇಲೆ ನಾಳೆ ಎಷ್ಟೊತ್ತಿದ್ರು ಮಾಡ್ಕೊಳ್ಳಾದ್ಮೇಲೆ ಅಂದ್ರಲ್ಲ, ಹಿಂಗಾಗಿ ಮತ್ತೆ ಮಾರ್ನಿಂಗ್ ರೂಟೀನ್ ಎಲ್ಲ ಲಗು ಲಗು ಮುಗಿಸ್ಕೊಂಡೆ. ಈಗ ಫಸ್ಟ್ ಮಾಡಿ ತೆಗಿತೀನಿ. ಮಾಡಿ ತೆಗೆದ್ಮೇಲೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡಿ. ಸರಿ, ಹಂಗೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಎರಡೂವರೆ ಆಯ್ತು. ಸಿದ್ದು ಕರ್ಕೊಂಬರಕ್ಕೆ ಹೋಗ್ಯಾರ ನಮ್ಮ ಮನೆಯವರು. ಇಷ್ಟು ಸ್ವೀಟ್ ಶಂಕರಪಾಳೆ, ಅದು ಇಷ್ಟು. ಇವನ್ನ ಸಿದ್ದುನ ಸಲುವಾಗಿ ಒಂದು ಸ್ವಲ್ಪ ಮನ್ಯಾಗ ಇರಲಿ ಅಂತ ಮಾಡೀನಿ. ಖಾರದ್ದು ಚಾ ಜೊತೆಗೆ ಅದು ಸಾಯಂಕಾಲ ಅದು ಮಸ್ತ್ ಆಕವಲ್ರಿ. ಸೊ ಹಿಂಗಾಗಿ ಆರ್ಬೇಕಿನ್ನು ಇವು. ಈಗ ಹಿಂಗೆ ಇಡ್ತೀನಿ ಒಂದು ಸ್ವಲ್ಪ ಹೊತ್ತು. ಇನ್ನು ಸಾಯಂಕಾಲ ಮತ್ತು ಪ್ಯಾಕ್ ಮಸ್ತಾಗಿ ಪ್ಯಾಕ್ ಮಾಡಿಬಿಡ್ತೀನಿ. ಅಡುಗೆ ಮನೆಯೆಲ್ಲ ನೋಡಿ, ಕಿಚನ್ ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ವ್ಲಾಗ್ ಅಂತೂ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ಸಿದ್ದು ಬಂದ್ರೆ ಮತ್ತೆ ಒಂದು ಸ್ವಲ್ಪ ಊಟ ಮಾಡಿ, ಅವನ ಕ್ಲಾಸು ಅವದಾವು. ಸೊ ಹೀಗಾಗಿ ಅವನಿಗೆ ಒಂದಿಷ್ಟು ಪ್ರಾಕ್ಟೀಸ್ ಮಾಡಿಸ್ಬೇಕು. ಇನ್ನು ಮತ್ತು ಈ ಜುಲೈ ಹ್ಞೂ ಜುಲೈದಾಗ ಮತ್ತೊಂದು ಟೆಸ್ಟ್ ಶುರು ಆಗ್ತಾವೆ ನೋಡ್ರಿ. ಸೊ ಇಷ್ಟಂತೂ ನಡ್ದೈತಿ ಈಗ. ಯಾರ್ಯಾರಿಗೆ ನಾ ಮಾಡೋ ಶಂಕರಪಾಳೆ ಇಷ್ಟ ಆಕವು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ಇವತ್ತಿನ ಶಂಕರಪಾಳೆ ಯಾರಿಗೆ ಇಷ್ಟ ಆಕವು, ಅದನ್ನು ಯಾರಿಗೆ ಇಷ್ಟ ಆದವು ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಆ್ಯಕ್ಚುಲಿ ತಮ್ಮನೇಲಿಗೆ ಒಂದು ಹಿಂಗೆ ಫೋಟೋ ತಗೋಬೇಕಂತ ಅಂದ್ಕೊಂಡಿದ್ದೆ. ಈ ಫೋಟೋಗೆ ಹೋದ್ರೆ ಮತ್ತೆ ನಾನೇ ಕ್ಲಿಕ್ ಮಾಡಬೇಕು, ನಾನು ಹೋಗ್ಬೇಕು ವಿಡಿಯೋ ಮಾಡಿ ಇದನ್ನೇ ಅಂದ್ರೆ ವಿಡಿಯೋ ಮಾಡೋಕೆ. ಖರೆ ಹೇಳ್ಬೇಕಂದ್ರೆ ಭಾಳ ಇದಾಕತಿ. ಟ್ರೈಪ್ಯಾಡಿಗೆ ಹಾಕ್ಕೊಂಡು ಒಂದು ಹತ್ರ ನಿಂತು ಮಾಡಿದ್ರೆ ನಾವು ಮಾಡ್ಬೋದು. ಈಗ ನಾವೆಲ್ಲ ಹಿಂಗೆ ಓಡಾಡಿ ಹಿಂಗೆ ಏನಾರ ತೋರಿಸ್ಬೇಕು ಮಾಡಬೇಕು ಅಂತಂದ್ರೆ ನಮ್ಮಿಂದ ಒಬ್ಬರು ವಿಡಿಯೋ ತೆಗಿಯೋರು ಬೇಕೇ ಬೇಕಾಗತ್ತೆ ನೋಡ್ರಿ. ಇಷ್ಟು ಖರೆ ಹೇಳ್ಬೇಕಂದ್ರೆ ಬಿಸಿಲು ಶೆಕೆ ಇಷ್ಟು ಇದಾಗಕತ್ತಲ್ಲ ನನಗೆ, ಮಳೆ ಈಗೀಗ ಬರುತ್ತಾನ ಅನ್ನಂಗಾಗೈತೆ, ಆ ರೀತಿ ಐತಿ ವಾತಾವರಣ. ಸೊ ಬಡ ಬಡ ಮುಗಿಸ್ಕೊಂಡೆ ಇನ್ನೂ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಕೋತೀನಿ. ಅನ್ನ ಮೊಸರು ಒಂದು ಸ್ವಲ್ಪ ಸಿದ್ದು ದಾಲ್ ಐತಿ, ಅಷ್ಟ್ರ ಮೇಲೆ ಮುಗಿಸ್ತೀನಿ. ಯಾಕಂದರೆ ಅವನ ಇವ್ನು ಭಾಳ ಇಷ್ಟಪಡ್ತಾನೆ. ಶಂಕರಪಾಳೆ ನೋಡಿದ್ರೆ ಸಾಕು, ಸೇಜ್ವಾನ್ ಚಟ್ನಿ ಉಚ್ಚಿ ತಿಂತಾನೆ ರೀ ಅವ್ನು, ಭಾಳ ಇಷ್ಟ ಆಕವ ಅವನಿಗೆ. ಸೊ ಹೆಚ್ಚಾಗಿ ಅಂದ್ರೆ ಅವ್ನ ಸಲುವಾಗೆ ಮಾಡೀನಿ ಇವತ್ತು. ಇವ್ನು ಅಷ್ಟೊಂದು ಇಷ್ಟನ ಪಡಂಗಿಲ್ಲ, ಅವನು ತಿನ್ನಂಗೂ ಇಲ್ಲ ಕರೆ ಹೇಳ್ಬೇಕಂದ್ರೆ. ಸೊ ನಾನು ಹಗಲಲ್ಲಿ ಹಗಲ ನನ್ನ ಆರ್ಡರ್ ಸಲುವಾಗಿ ನಾನು ಇದನ್ನು ಮಾಡ್ತಿರ್ತೀನಲ್ಲ, ಹೀಗಾಗಿ ಈ ಸತಿ ಅವನು ಸ್ವಲ್ಪ ಟೈಮ್ ತೊಗೊಂಡು ಮಾಡಿದೆ ನೋಡಿರಿ. ಸೊ ಫುಲ್ ರೆಸಿಪಿದು ಏನೈತಲ್ಲ, ನಾನು ನನ್ನ ಮೇ ನಾನೊಂದು ಅಳತಿ ಹಾಕೋತೀನಲ್ಲ, ನಾ ಟೇಸ್ಟ್ ಮಾಡೋದು ಬೇಡ, ಆ ರೀತಿ ಆಗಿರ್ತವೆ ಅಷ್ಟು. ನಾವು ಪ್ರಮಾಣ ಅದು ಏನು ಅಳತಿ ನಾವು ಕರೆಕ್ಟಾಗಿ ಹಾಕ್ಕೊಂಡು ಬಿಟ್ವಿ ಅಂದರೆ ನಾವು ಟೇಸ್ಟ್ ಮಾಡೋದು ಬೇಡ, ಒಂದೇ ಥರ ಟೇಸ್ಟ್ ಬರುತ್ತೆ. ಬಟ್ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಸಕ್ಕರೆ ಒಂದು ಸತಿ ಸಕ್ಕರೆ ಸಣ್ಣಕ್ಕಿರುತ್ತೆ, ಒಂದು ಸತಿ ದಪ್ಪಗಿರ್ತಲ್ಲ ರೀ, ಅವಾಗಷ್ಟೇ ನಾವು ಒಂದು ಸ್ವಲ್ಪ ಸಕ್ಕರೆ ಮೆಜರ್ಮೆಂಟ್ ಏನು ಅಳತಿ ಇರುತ್ತಲ್ಲ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಸಾಕಾಗ್ತೈತಿ. ಸ್ವಲ್ಪ ಹೆಚ್ಚು ಮಾಡಿಕೊಂಡ್ರೆ ಕೆಲವೊಂದು ಸತಿ ಸಕ್ಕರೆ ಹೆಂಗಾಗತ್ತೆ ಅಂದ್ರೆ ದಪ್ಪ ದಪ್ಪ ಹೆಳಕ್ ಬರ್ತದೆ, ಒಂದು ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ ಒಮ್ಮೊಮ್ಮೆ. ಸೊ ಅದನ್ನು ನೋಡ್ಕೊಂಡು ನಮ್ಗೆ ಚಹಾ ಮಾಡಿದಾಗ ಗೊತ್ತಾಗಿರ್ತಲ್ಲ. ಸೊ ಅವಾಗ ಒಂದು ಸ್ವಲ್ಪ ಸಕ್ಕರೆ ಅಷ್ಟು ಅಳತಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹಾಕ್ಕೊಂಡ್ಬಿಟ್ರೆ ನೀವು ಟೇಸ್ಟ್ ಮಾಡೋದು ಬೇಡ, ಆ ರೀತಿ ಹಾಕೋವು ಶಂಕರಪಾಳೆ. ಸೊ ಮೊದಲು ಇವನ್ನೆಲ್ಲ ಅರಿ ಅದು ಅದು ಆರಾಕ ಸ್ವಲ್ಪ ತಣ್ಣಗಾಗ್ಬಿಟ್ಟು ಸಾಯಂಕಾಲ ಪ್ಯಾಕ್ ಮಾಡ್ತೀನಿ. ಅಷ್ಟೊತ್ತಿಗೆಲ್ಲ ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಊಟ ಮಾಡಿ ಮತ್ತು ಸಿದ್ದುಗೆ ಯಾಕಂದ್ರೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಅದು ಮಾಡಿಸ್ಬೇಕು ರೀ, ಅದಕ್ಕೆ ಹೀಗಾಗಿ ಅವ್ನು ಬರೋಷ್ಟೊತ್ತಿಗೆ ಮುಗಿಸ್ಬಿಟ್ಟೆ. ಮತ್ತು ಸಂಜೆ ಕಾಲದ ಸಂಜೆದು ಎಲ್ಲ ರೂಟೀನ್ ಅದು ಶುರು ಆಗ್ತದಲ್ಲ, ಹೀಗಾಗಿ ಮತ್ತು ಇವ್ನು ಕೊಟ್ಟು ಕಳ್ಸೋಕ್ಕೂ ಅನುಕೂಲ ಆಕತಿ ಅಂತ ಮಾಡಿ ಮುಗಿಸ್ಕೊಂಡ್ಬಿಟ್ಟೆ ನೋಡಿರಿ. ಸೊ ಇವತ್ತಿನ ವ್ಲಾಗ್ ನಿನ್ನಿದು ಇವತ್ತಿನ ಎರಡು ಎರಡು ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬಾರ್ದು. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನ. ಎಲ್ಲರಿಗೂ ಬಾಯ್.